ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಆರುನೂರ ಐವತ್ತೆಂಟನೆಯ ಶ್ರೀನಾಮ ಇಚ್ಛಾಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಸ್ವರೂಪಿಣಿ ಅನ್ನುವಂಥ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಆರುನೂರ ಐವತ್ತೊಂಬತ್ತನೆಯ ಶ್ರೀನಾಮ ಸರ್ವಾಧಾರ. ಶ್ರೀಮಾತೆಯು ಸರ್ವಕ್ಕೂ ಆಧಾರಳು, ಆದ್ದರಿಂದ ಸರ್ವಾಧಾರ ಅಂತ. ಸರ್ವಸ್ಯ ಆಧಾರ ಸರ್ವಾಧಾರ ಅಂತ. ಇದನ್ನೇ ಇನ್ನೊಂದು ಅರ್ಥದಲ್ಲಿ ಹೇಳುವುದಾದರೆ ಸರ್ವಂ ಆಧಾರೋ ಯಸ್ಯಾಹ ಸಾ, ಯಾರಿಗೆ ಸರ್ವವೇ ಆಧಾರವಾಗಿದೆಯೋ ಅವಳು ಸರ್ವಾಧಾರ ಅಂತ. ಅಂದರೆ ವೇದಾಂತದ ಪ್ರಕಾರ ಸರ್ವಂ ಅಂತಂದ್ರೆ ಪರಬ್ರಹ್ಮನ್ ಅಂತ ಅರ್ಥ. ಈಕೆ ಆ ಪರಬ್ರಹ್ಮನ ಸಂಕಲ್ಪ ಶಕ್ತಿಯಾದ್ದರಿಂದ ಆ ಪರಬ್ರಹ್ಮನನ್ನೇ ಆಶ್ರಯಿಸಿಕೊಂಡಿದ್ದಾಳೆ, ಆಧರಿಸಿದ್ದಾಳೆ. ಆದ್ದರಿಂದ ಅಮ್ಮನನ್ನ ಸರ್ವಾಧಾರ ಅನ್ನುವ ಅರ್ಥದಲ್ಲೂ ಹೇಳ್ತಾರೆ ಅಂತ. ಮತ್ತೊಂದು ಅರ್ಥದಲ್ಲಿ ಯಾರು ಪ್ರತಿಯೊಂದು ಜೀವರಾಶಿಯ ಅಂತರ್ಯಾಮಿಯಾಗಿದ್ದು ಆ ಅಂತರ್ಯಾಮಿಯಾಗಿರುವವಳು ಶ್ರೀಮಾತೆಯೇ, ಜಗನ್ಮಾತೆಯೇ, ಅವಳೇ ಚೈತನ್ಯ ಸ್ವರೂಪಳಾಗಿ ಪ್ರತಿಯೊಂದನ್ನು ಈ ಶರೀರದ ಮೂಲಕ ನಡೆಸ್ತಾ ಇದ್ದಾಳೆ ಅಂತ ಹೇಳಿ ಯಾವ ಭಕ್ತನಿಗೆ, ಉಪಾಸಕನಿಗೆ, ತಪಸ್ವಿಗೆ, ಅಂತರ್ಮುಖಿಯಾದ ಸಾಧಕನಿಗೆ ಅನುಭವಕ್ಕೆ ಬರುತ್ತೋ ಅವನಿಗೆ ಗೊತ್ತಾಗತ್ತೆ ಜಗನ್ಮಾತೆಯೇ ಎಲ್ಲಕ್ಕೂ ಆಧಾರಳಾಗಿದ್ದಾಳೆ ನನ್ನ ಶರೀರದಲ್ಲಿ, ಅವಳೇ ನನ್ನ ಹೃದಯದಲ್ಲಿ ಇದ್ದುಕೊಂಡು ನನ್ನ ಶರೀರದ ಪ್ರತಿಯೊಂದು ಚಟುವಟಿಕೆಯನ್ನು ನಡೆಸ್ತಾ ಇದ್ದಾಳೆ ಅಂತ. ಸರ್ವೇಷಾಂ ಹೃದಯಾನಿ ಆಧಾರ ಅಭಿವ್ಯಕ್ತಿ ಸ್ಥಾನಂ ಉಪಾಸನಾಯ ಯಸ್ಯಾ ಸಾ ಇತಿ ತಥಾ ಅನ್ನುವ ಮಾತನ್ನು ಹೇಳಿದ್ದಾರೆ ಅಂತ. ಇನ್ನು ಮಾರ್ಕಂಡೇಯ ಪುರಾಣವಂತೂ ಬಹಳ ದೊಡ್ಡ ಪಟ್ಟಿಯನ್ನೇ ಕೊಟ್ಟುಬಿಡುತ್ತೆ ಜಗನ್ಮಾತೆ ಹೇಗೆ ಸರ್ವಾಧಾರಳು ಅಂತ ಹೇಳಿ. ಯೇ ಅರ್ಥಾಃ ನಿತ್ಯಾಃ ಯೇ ಚ ವಿನಶ್ಯಂತಿ ಚ ಅನ್ಯೇ ಯೇ ಅರ್ಥಾಃ ಸ್ಥೂಲಾಃ ಯೇ ಚ ಸೂಕ್ಷ್ಮಾಚ್ಚ ಸೂಕ್ಷ್ಮಾಃ ಯಚ್ಚ ಅಮೂರ್ತಂ ಯಚ್ಚ ಮೂರ್ತಂ ಸಮಸ್ತಂ ಯದ್ಯದ್ಭೂತೇಷು ಏಕಮೇವಂಚ ಕಿಂಚಿತ್ ಯೇ ಅರ್ಥಾಃ ಭೂಮೌ ಯೇ ಅಂತರಿಕ್ಷೇ ಅನ್ಯತೋ ವಾ ತೇಷಾಂ ದೇವಿ ತ್ವತ್ತತ್ ಏವ ಉಪಲಬ್ಧಿಃ ಅಂತ ಹೇಳಿ ದೊಡ್ಡ ವಿಚಾರವನ್ನೇ ಹೇಳುತ್ತೆ ಅಂತ.
ಯಾವುದು ದೀರ್ಘಕಾಲಿಕವಾಗಿರುತ್ತೋ ಈ ಪ್ರಪಂಚದಲ್ಲಿ ಮತ್ತು ಯಾವುದು ತುಂಬ ಹ್ರಸ್ವಕಾಲ ಬದುಕಿ ಹೋಗುತ್ತೋ, ಕ್ಷಣಾರ್ಧದಲ್ಲಿ ಹುಟ್ಟಿ ಸಾಯುತ್ತೋ, ಯಾವುದು ಅತ್ಯಂತ ಸ್ಥೂಲವಾಗಿದೆಯೋ ಮತ್ತು ಯಾವುದು ಮಹಾ ಸೂಕ್ಷ್ಮವಾಗಿದೆಯೋ ಮತ್ತು ಯಾವುದಕ್ಕೆ ಆಕಾರವಿದೆಯೋ ಯಾವುದಕ್ಕೆ ಆಕಾರವೇ ಇಲ್ಲವೋ, ಮತ್ತು ಕೆಲವೊಂದು ಭೂಮಿಯ ಮೇಲಿರುತ್ತೆ, ಇನ್ನು ಕೆಲವೊಂದು ಅಂತರಿಕ್ಷದಲ್ಲಿರುತ್ತೆ. ಯಾವ ವಸ್ತು ಹೇಗಿದ್ದರೆ ಅದರ ರಕ್ಷಣೆ ಆಗುತ್ತೋ, ಉಪಯೋಗ ಆಗುತ್ತೋ, ಹಾಗೆ ಆಯಾ ವಸ್ತುವಿನಲ್ಲಿ ಜೀವಿಗಳಲ್ಲಿ ಅಮ್ಮ ಇದ್ದುಕೊಂಡು ಆ ಎಲ್ಲಕ್ಕೂ ಸರ್ವಾಧಾರಳಾಗಿದ್ದಾಳೆ ಅನ್ನುವಂಥ ಮಾತನ್ನು ಹೇಳ್ತಾ ಇದೆ ಅಂತ. ಮತ್ತೊಂದು ಪುರಾಣ ಇದಕ್ಕೆ ಪೂರಕವಾಗಿ ಹೇಳುವಂತಹ ಮಾತು, ಏಷಾ ವೇದಾಶ್ಚ ಯಜ್ಞಾಶ್ಚ ಸ್ವರ್ಗಶ್ಚೈವ ನ ಸಂಶಯಃ ದೇವ್ಯಾ ವ್ಯಾಪ್ತಮಿದಂ ಸರ್ವಂ ಜಗತ್ ಸ್ಥಾವರ ಜಂಗಮಂ ಇಜ್ಯತೆ ಪೂಜ್ಯತೆ ದೇವಿ ಅನ್ನಪಾನಾತ್ಮಿಕಾ ಚ ಸಾ ಸರ್ವತ್ರ ಶಾಂಕರೀ ದೇವಿ ತನುರ್ಭಿರ್ನಾಭಿಶ್ಚ ಸಾ ವೃಕ್ಷೇಷು ಊರ್ವ್ಯಾಂ ತಥಾ ವಾಯು ವ್ಯೋಮನ್ ಯಜ್ಞೋ ಚ ಸರ್ವಾಂಗಾಂ ಪ್ರಾಧಾನ್ಯೇನ ಪರಾಶಕ್ತೇಃ ಸ್ತ್ರೀಪ್ರಾಯಮಖಿಲಂ ಜಗತ್ ಅಂತ ಹೇಳಿ ಕೊನೆಗೆ ಒಂದು ದೊಡ್ಡ ವಿಚಾರವನ್ನು ಹೇಳಿ ನಿಲ್ಲಿಸುತ್ತೆ ಅಂತ. ಅಂದರೆ ಇದರ ಒಟ್ಟಾರ ಸಾರ ಏನಪ್ಪ ಅಂದರೆ, ಇಡೀ ಚರ ಅಚರಗಳಿಗೆ ಸ್ತ್ರೀರೂಪಳಾದಂತಹ ಜಗನ್ಮಾತೆಯೇ ಸರ್ವಕ್ಕೂ ಆಧಾರವಾಗಿದ್ದಾಳೆ ಅಂತ ಹೇಳಿ ಅಂತ. ಆರುನೂರ ಅರವತ್ತನೆಯ ಲಲಿತೆಯ ಶ್ರೀನಾಮ ಸುಪ್ರತಿಷ್ಠಾ. ಇಡೀ ಜಗತ್ತಿಗೆ ಅಧಿಷ್ಠಾನವಾಗಿರುವವಳು ಶ್ರೀಮಾತೆ, ಆದ್ದರಿಂದ ಸುಪ್ರತಿಷ್ಠಾ ಅಂತ. ಇದು ತಿಳಿಯಬೇಕಾದರೆ ಒಂದು ಉದಾಹರಣೆಯನ್ನು ಗಮನಿಸಿ. ಕತ್ತಲಲ್ಲಿ ನಾವು ಒಂದು ಹಾವನ್ನು ನೋಡಿದ್ವಿ, ಭಯವಾಯಿತು, ಯೋ ಹಾವಿದೆ ಅಂತ ಅಂದುಕೊಂಡ್ವಿ. ಸ್ವಲ್ಪ ಬೆಳಕನ್ನು ಹಿಡಿದು ಹತ್ತಿರ ಹೋಗಿ ನೋಡಿದಾಗ ಆಗ ಗೊತ್ತಾಯಿತು, ಓಹೋ ಇದು ಹಾವಲ್ಲ ಹಗ್ಗ ಅಂತ ಗೊತ್ತಾಯಿತು. ಆದ್ದರಿಂದ ಹಗ್ಗದಲ್ಲಿ ಕಾಣುತ್ತಿದ್ದ ಹಾವು ಸುಪ್ರತಿಷ್ಠವಲ್ಲ, ಅದು ಆರೋಪಿತ. ಹಗ್ಗದ ಮೇಲೆ ಹಾವನ್ನು ಆರೋಪ ಮಾಡಿದ್ದು. ಮೊದಲು ಹಾವೇ ಇರಬಹುದಾಗಿತ್ತೇನೋ ಅನುಮಾನ ಇತ್ತು ಹಾಗೆ. ಆದರೆ ಬೆಳಕಿನ ಸಹಾಯದಿಂದ, ಅಂದರೆ ಸತ್ಯ ದರ್ಶನವಾದಾಗ ಅದು ಹಾವಲ್ಲ ಹಗ್ಗ ಅಂತ ಗೊತ್ತಾಯಿತು ಅಂತ. ಹಾಗಾದರೆ ಇಲ್ಲಿ ಹಗ್ಗ ಅಧಿಷ್ಠಾನವಾಯಿತು, ಹಾವು ಆರೋಪಿತವಾಯಿತು. ಅಲ್ಲಿಗೆ ಹಗ್ಗ ಎಂಬುದೇ ಸತ್ಯವಾಗಿತ್ತು, ಹಾವು ಅನ್ನುವಂಥದ್ದೇ ಭ್ರಮೆಯಾಗಿತ್ತು ಅಂತ. ಹಾಗೆಯೇ ಜಗತ್ತು ಆರೋಪಿತ, ಆದರೆ ಇದು ಹಾವಿನಂತೆ ಸತ್ಯ ಅಂತ ನಾವು ತಿಳಿದು ಬಿಟ್ಟಿದ್ದೇವೆ. ಇದು ಆರೋಪಿತ ಮಾತ್ರ, ಭ್ರಮೆ.
ಆದರೆ ಇಂತಹ ಜಗತ್ತಿಗೂ ಆಧಾರವಾಗಿರುವಂತಹ ಜಗನ್ಮಾತೆ ಅಧಿಷ್ಠಾನ, ಅಂದರೆ ಪರಮಸತ್ಯ ಸ್ವರೂಪಳು. ಆದ್ದರಿಂದ ಅವಳನ್ನು ಸುಪ್ರತಿಷ್ಠಾ ಅಂತ ಕರೆದು. ಒಟ್ಟಾರೆ ಇದರ ಅರ್ಥ ಏನಪ್ಪಾ ಅಂದರೆ, ಪರಬ್ರಹ್ಮನನ್ನ ತಿಳಿದವನಿಗೆ ಆರೋಪಿತವಾದ ಈ ಪ್ರಪಂಚ ಇರುವುದಿಲ್ಲ. ಹಾಗಾಗಿ ಜಗತ್ತಿಗೆ ಅಮ್ಮ ಅಧಿಷ್ಠಾನ. ಜಗತ್ತು ನಿನ್ನಲ್ಲಿ ಆರೋಪಿತ, ಜಗತ್ತು ಅಮ್ಮನಲ್ಲಿಯೇ ಆಶ್ರಯವನ್ನು ಪಡೆದಿದೆ. ಹಾಗಾಗಿ ಅಮ್ಮ ಸುಪ್ರತಿಷ್ಠಳು ಅಂತ. ಜ್ಞಾನ ಬರುವವರೆವಿಗೂ ನಮಗೂ ಸಹ ಜಗತ್ತೇ ಸುಪ್ರತಿಷ್ಠ ಅಂತ ಅನಿಸಿರುತ್ತೆ, ಅದು ಅಜ್ಞಾನದ ಪ್ರಭಾವ. ಆದರೆ ಜ್ಞಾನದ ಪ್ರಭಾವದಿಂದಾಗಿ ಜ್ಞಾನದ ಬೆಳಕು ನಮ್ಮಲ್ಲಿ ಚೆಲ್ಲಿತು ಅಂದರೆ ಜಗತ್ತು ಆರೋಪಿತ ಅಂತ ಗೊತ್ತಾಗತ್ತೆ. ಜಗನ್ಮಾತೆಯೇ ಸ್ಥಿರ, ಸತ್ಯ, ನಿತ್ಯ, ಸುಪ್ರತಿಷ್ಠ ಅನ್ನುವಂಥದ್ದು ಗೊತ್ತಾಗತ್ತೆ ಅಂತ ಹೇಳಿ. ಇನ್ನು ಮತ್ತೊಂದು ಅರ್ಥದಲ್ಲಿ ಸುಪ್ರತಿಷ್ಠಾ ಅಂತಂದ್ರೆ ಛಂದಸ್ಸು ಅಂತ ಅರ್ಥ. ಅದು ಪ್ರತಿ ಸಾಲಿನಲ್ಲಿ ಐದು ಅಕ್ಷರಗಳನ್ನು ಹೊಂದಿದ್ದು ನಾಲ್ಕು ಸಾಲುಗಳಿರಬೇಕು ಅಂತ ಹೇಳಿ ಒಟ್ಟು ಇಪ್ಪತ್ತು ಅಕ್ಷರಗಳು ಇದ್ದರೆ ಅದು ಸುಪ್ರತಿಷ್ಠಾ ಅನ್ನುವ ಛಂದಸ್ಸಾಗತ್ತೆ ಅಂತ ಹೇಳ್ತಾರೆ. ಹೀಗಾಗಿ ಛಂದೋ ರೂಪದಲ್ಲಿರುವಂತಹ ಜಗನ್ಮಾತೆ ಸುಪ್ರತಿಷ್ಠಾ ಅಂತ ಹೇಳಿ ಕರೆದಿದ್ದಾರೆ. ಆರುನೂರ ಅರವತ್ತೊಂದನೆಯ ಲಲಿತೆಯ ಶ್ರೀನಾಮ ಸದಸದ್ರೂಪಧಾರಿಣೀ ಅಂತ. ಶ್ರೀಮಾತೆಯು ಸತ್ ಹಾಗೂ ಅಸತ್ ರೂಪಗಳಲ್ಲಿ ಇರುವವಳು ಅಥವಾ ಧರಿಸಿರುವವಳು ಅಂತ ಅರ್ಥ. ಸತ್ ಅಂತಂದ್ರೆ ಪರಬ್ರಹ್ಮ ವಸ್ತು ಅಂತ, ಅಸತ್ ಅಂತಂದ್ರೆ ಬ್ರಹ್ಮನ್ ಅಲ್ಲದ್ದು, ಅಂದ್ರೆ ಜಡವಾಗಿರುವಂಥದ್ದು ಅಥವಾ ಈ ಪ್ರಪಂಚ ಅಂತ ತಿಳಿಯಬಹುದು ಅಂತ. ಹೀಗಾಗಿ ಶ್ರೀಮಾತೆಯು ಈ ಎರಡೂ ರೂಪದಲ್ಲಿ ಅವಳೇ ಇದ್ದಾಳೆ ಅಂತ. ಇನ್ನೊಂದು ಅರ್ಥದಲ್ಲಿ ಸತ್ ಅಂತಂದ್ರೆ ಕಾರ್ಯ, ಅಸತ್ ಅಂತಂದ್ರೆ ಕಾರಣ. ಈ ಕಾರ್ಯದಲ್ಲಿ ಕಾರಣ ಯಾವಾಗಲೂ ಅಂತರ್ಗತವಾಗಿರುತ್ತೆ ಅಂತ. ಹೀಗಾಗಿ ಬ್ರಹ್ಮಾಂಡದಲ್ಲಾಗಲಿ ಅಥವಾ ಈ ಪಿಂಡಾಂಡದಲ್ಲಾಗಲಿ ಏನೇ ನಡೆಯಬೇಕಿದ್ದರೂ ಅದಕ್ಕೆ ಒಂದು ಕಾರಣ ಇರಬೇಕು. ಆ ಕಾರಣದ ಹಿನ್ನೆಲೆಯಲ್ಲಿ ಕಾರ್ಯ ಜಾರಿಯಾಗತ್ತೆ ಅಂತ. ಈ ಕಾರಣದಿಂದಲೇ ಕಾರ್ಯ ಬಂದಿದೆ ಅಂತ ಹೇಳಿ ಉಪನಿಷತ್ತೂ ಸಹ ಹೇಳುತ್ತೆ. ಅಸತ್ವ ಇದಮಗ್ರ ಆಸೀತ್ ಅಂತ ಹೇಳಿ, ಅಸತ್ ಎಂಬ ಕಾರಣದಿಂದಲೇ ಸತ್ ಎಂಬ ಕಾರ್ಯ ಬಂದಿದೆ ಅಂತ ಹೇಳಿ. ಹೀಗಾಗಿ ಈ ಸತ್ ಹಾಗೂ ಅಸತ್ಗೆ ಅಮ್ಮನೇ ಆಧಾರಳು, ಕಾರಣಳು ಅಂತ.
ಮತ್ತೊಂದು ಅರ್ಥದಲ್ಲಿ ನಮಗೆ ತಿಳಿದಿರುವಂಥ ಐದು ನಾಮ, ರೂಪ, ಸತ್, ಚಿತ್, ಆನಂದ ಅಂತ. ಇದರಲ್ಲಿ ನಾಮ ರೂಪ ಅಸತ್ತು, ಇದೇ ಜಗತ್ತು, ಇದೇ ಜಡ, ಇದೇ ಅಶಾಶ್ವತ. ಇನ್ನು ಕಾಣದೇ ಇರತಕ್ಕಂತಹ ಶಾಶ್ವತವಾಗಿರತಕ್ಕಂತಹ ಬ್ರಹ್ಮತತ್ವ, ಜಗನ್ಮಾತೆಯ ತತ್ವ ಅಂದರೆ ಸತ್ ಚಿತ್ ಆನಂದ ಅಂತ. ಇದು ಶಾಶ್ವತವಾಗಿರುವಂಥದ್ದು, ಇದು ಕಾಣದೇ ಇರುವಂಥದ್ದು. ಹೀಗಾಗಿ ಪ್ರಾಪಂಚಿಕವಾಗಿ ನಾವು ಏನೆಲ್ಲ ನೋಡ್ತಾ ಇದ್ದೀವಿಯೋ, ವಸ್ತು, ವ್ಯಕ್ತಿ, ಈ ಪಂಚಭೂತಗಳು, ಇದೆಲ್ಲವೂ ಸಹ ಅಸತ್ ಆಗಿದ್ದರೂ ಅದೂ ಸಹ ಅಮ್ಮನ ರೂಪವೇ. ಮತ್ತೆ ಇದಕ್ಕೆಲ್ಲ ಆಧಾರವಾಗಿರತಕ್ಕಂಥದ್ದು ಚೈತನ್ಯ ಸ್ವರೂಪವಾಗಿರುವಂಥ ಸಚ್ಚಿತ್ ಆನಂದ ಸ್ವರೂಪವು ಅದು ಸತ್, ಅದೂ ಸಹ ಅಮ್ಮನ ಸ್ವರೂಪವೇ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಅಂತ. ಮತ್ತೊಂದು ಅರ್ಥದಲ್ಲಿ ಸತ್ ಅಂತಂದರೆ ಪಾರಮಾರ್ಥಿಕವಾಗಿಯೂ ಹಾಗೆ ವ್ಯಾವಹಾರಿಕವಾಗಿಯೂ ಸತ್ಯವಾಗಿರುವಂಥದ್ದು ಅಂತ. ಅಸತ್ ಅಂತಂದರೆ ಪ್ರಾತಿಭಾಸಿಕ ಸತ್ಯವಾಗಿರುವಂಥದ್ದು ಅಂತ. ಇದು ತಿಳಿಯಬೇಕಾದರೆ ಮೊದಲು ಈ ಸತ್ಯದ ಮೂರು ಬಗೆಯನ್ನು ನಾವು ತಿಳಿದು ಬಿಡೋಣ. ಒಂದು ಪ್ರಾತಿಭಾಸಿಕ ಸತ್ಯ, ಎರಡನೆಯದು ವ್ಯಾವಹಾರಿಕ ಸತ್ಯ, ಮೂರನೆಯದು ಪಾರಮಾರ್ಥಿಕ ಸತ್ಯ ಅಂತ. ಇದರಲ್ಲಿ ಮೊದಲನೆಯದು ಪ್ರಾತಿಭಾಸಿಕ ಸತ್ಯ. ನೋಡುವಷ್ಟು ಕಾಲ ಮಾತ್ರ ಸತ್ಯದಂತೆ ತೋರುತ್ತೆ. ಮರುಭೂಮಿಯಲ್ಲಿ ಹೋಗುವಾಗ ದಾಹವಾಗತ್ತೆ, ನೀರು ಬೇಕು ಅಂತ ನೋಡ್ತಾ ಇರ್ತೀವಿ. ದೂರದಲ್ಲಿ ಓಹೋ ಅಲ್ಲಿ ಒಂದು ಹೊಂಡ ಇದೆ, ನೀರು ನಿಂತಿದೆ ಅಂತ ಬೇಗ ಹೋಗಿ ಅಲ್ಲಿ ನೋಡ್ತೀವಿ, ಅಲ್ಲಿ ನೀರಿರೋದಿಲ್ಲ. ಅಂದರೆ ದೂರದಲ್ಲಿ ನಮಗೆ ನೋಡಿದಾಗ ನೀರು ಇದ್ದಂತೆ ಕಂಡಿತು, ಅದು ಪ್ರಾತಿಭಾಸಿಕ ಸತ್ಯ. ಹತ್ತಿರ ಹೋದಾಗ ಅದು ಸತ್ಯವಾಗಿರಲಿಲ್ಲ ಅಂತ. ಎರಡನೆಯದು ವ್ಯಾವಹಾರಿಕ ಸತ್ಯ ಅಂತ. ನಮ್ಮ ಜೀವನವೇ ವ್ಯಾವಹಾರಿಕವಾಗಿರುವಂಥದ್ದು ಅಂತ. ನೋಡಿ, ಅನಂತ ಕಾಲಮಾನಕ್ಕೆ ಹೋಲಿಸಿದಾಗ ನಮ್ಮ ಜೀವನ ತುಂಬ ತುಂಬ ಅತ್ಯಲ್ಪ ಅಂತ ಅನಿಸುತ್ತೆ. ಆದರೆ ಬದುಕಿರುವಷ್ಟು ಕಾಲ ಸತ್ಯವೇ, ಸತ್ತ ಮೇಲೆ ಗೊತ್ತಿಲ್ಲ ಅಂತ. ಈಗ ಮಲಗಿದ್ದಾಗ ಕಂಡ ಕನಸಿನಂತೆ ಅಂತ. ನಿದ್ರೆಯಿಂದ ಎದ್ದ ಮೇಲೆ ಕನಸು ಏನಾಯಿತು? ಸುಳ್ಳಾಯಿತು. ಆದರೆ ನೋಡುವಷ್ಟು ಕಾಲ ವ್ಯಾವಹಾರಿಕ ಸತ್ಯ ಅನ್ನಿಸ್ತು ಕನಸೂ ಸಹ. ಹಾಗೆಯೇ ಇಡೀ ನಮ್ಮ ಜನ್ಮವು ವ್ಯಾವಹಾರಿಕ ಸತ್ಯ. ಈ ಶರೀರದಲ್ಲಿ ಇದ್ದೇವೆ, ಹೋಗ್ತೀವಿ, ಎಲ್ಲಿ ಹೋಗ್ತೀವೋ ಗೊತ್ತಿಲ್ಲ, ಮತ್ತೊಂದು ಶರೀರದಿಂದ ಎದ್ದೇಳ್ತೇವೆ ಅಂತ. ಹೀಗಾಗಿ ಇದು ವ್ಯಾವಹಾರಿಕ ಸತ್ಯ ಅಂತ. ಇನ್ನು ಮೂರನೆಯದು ಪರಮಾರ್ಥ ಸತ್ಯ ಅಂತ. ಇದು ಎಂದೆಂದಿಗೂ ಬದಲಾಗದೇ ಇರತಕ್ಕಂಥ ಶಾಶ್ವತವಾದಂಥ ನಿತ್ಯವಾದ ಸತ್ಯವಾದಂಥ ಸಚ್ಚಿತ್ ಆನಂದವಾದ ಪರಬ್ರಹ್ಮ ಸ್ವರೂಪ ಅಂತ.
ಹೀಗಾಗಿ ಪ್ರಾತಿಭಾಸಿಕ ಸತ್ಯ, ವ್ಯಾವಹಾರಿಕ ಸತ್ಯವು ಬದಲಾಗುವಂಥದ್ದು, ಅಸತ್ಯವಾಗಿರುವಂಥದ್ದು. ಆದರೆ ಪಾರಮಾರ್ಥಿಕ ಸತ್ಯ ಶಾಶ್ವತವಾಗಿರುವಂಥದ್ದು, ಸನಾತನವಾಗಿರುವಂಥದ್ದು ಅಂತ ಹೇಳಿ. ಹೀಗಾಗಿ ಶ್ರೀಮಾತೆಯು ಇಂತಹ ಸತ್ ಅಸತ್ ಸ್ವರೂಪಳಾಗಿದ್ದಾಳೆ, ಎರಡೂ ಅವಳೇ ಆಗಿದ್ದಾಳೆ ಅಂತ. ಇನ್ನೊಂದು ಅರ್ಥದಲ್ಲಿ ಸತ್ ಅಂತಂದ್ರೆ ಇರುವುದು ಅಂತ, ಅಸತ್ ಅಂತಂದ್ರೆ ಇಲ್ಲದಿರುವುದು ಅಂತ. ಅಮ್ಮ ಇರುವ ಜ್ಞಾನವನ್ನು ಕೊಡ್ತಾಳೆ, ಇಲ್ಲ ಅಂತ ತಿಳಿಸುವ ಜ್ಞಾನವನ್ನೂ ಅವಳೇ ಕೊಡ್ತಾಳೆ ಅಂತ ಹೇಳಿ ಅಂತ. ಮಗದೊಂದು ಅರ್ಥದಲ್ಲಿ ಸತ್ ಅಸತ್ ಈ ಎರಡೂ ಕೂಡ ಜ್ಞಾನದ ರೂಪವೇ ಆಗಿದೆ ಅಂತ. ಒಂದು ವೃತ್ತಿಜ್ಞಾನ, ಎರಡನೆಯದು ಸ್ವರೂಪ ಜ್ಞಾನ ಅಂತ. ಇಂದ್ರಿಯಗಳ ಮೂಲಕ ತಿಳಿಯುವಂಥದ್ದು ವೃತ್ತಿಜ್ಞಾನ. ಇಂದ್ರಿಯಾತೀತವಾದಂತಹ ವಿಶೇಷವಾದಂತಹ ವಿಜ್ಞಾನವನ್ನು ತಿಳಿಯುವಂಥದ್ದೇ ಸ್ವರೂಪ ಜ್ಞಾನ ಅಂತ. ಆದ್ದರಿಂದ ಅಮ್ಮನನ್ನ ಸದ್ ಅಸತ್ ರೂಪಧಾರಿಣಿ ಅಂತ ಹೇಳಿ ಕರೆದರು. ಅಂದರೆ ವೃತ್ತಿ ಜ್ಞಾನವೂ ಅವಳೇ, ಸ್ವರೂಪ ಜ್ಞಾನವೂ ಅವಳೇ, ಅವಳಿಂದಲೇ ಈ ಎರಡೂ ಜ್ಞಾನವನ್ನು ನಾವು ತಿಳಿಯುವಂಥದ್ದು ಅಂತ. ಇನ್ನು ಕೊನೆಯ ಅರ್ಥದಲ್ಲಿ ಸತ್ ಅಸತ್ ಅಂತಂದ್ರೆ ಇರುವುದಕ್ಕೂ ಇಲ್ಲದೇ ಇರುವುದಕ್ಕೂ ಅಥವಾ ಕಾಣುವುದಕ್ಕೂ ಕಾಣದೇ ಇರುವುದಕ್ಕೂ ಮತ್ತು ಅನುಭವಕ್ಕೆ ಬರುವುದಕ್ಕೂ ಅನುಭವಕ್ಕೆ ಬರದೇ ಇರುವುದಕ್ಕೂ ಶ್ರೀಮಾತೆಯೇ ಆಧಾರವಾಗಿದ್ದಾಳೆ. ಆದ್ದರಿಂದ ಅಮ್ಮನನ್ನ ಸದಸದ್ರೂಪಧಾರಿಣಿ ಅಂತ ಹೇಳಿ ವಾಗ್ದೇವತೆಯರು ಕೀರ್ತಿಸಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.